ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಹಾಗೂ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ಇವರ ವತಿಯಿಂದ ವೀರರಾಣಿ ಬೆಳವಡಿ ಮಲ್ಲಮ್ಮ ಜಯಂತಿ ಮಹೋತ್ಸವ ಹಾಗೂ ಬೆಳವಡಿ ಮಲ್ಲಮ್ಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವಿಷ್ಣು ಸಾಲಿಗ್ರಾಮ ಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸುಪ್ರಸಿದ್ಧ ಕವಿ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರು ನೆರವೇರಿಸಿದರು. ಬಳಿಕ ಗಣ್ಯರು ಶ್ರೀಮತಿ ಸರ್ವಮಂಗಳ ಅವರಿಗೆ ಬೆಳವಡಿ ಮಲ್ಲಮ್ಮ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಹಿರಿಯ ವೀರಗಾಸೆ ಕಲಾವಿದರಾದ ಅಂಬಳೆ ಶಿವಣ್ಣ ಅವರು ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಸವರಾಜೇಂದ್ರ ಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಆ ಹೆಂಗಸಿಗೆ ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ಅವರು ಗಂಡನ್ನ ಕಳ್ಕೊತಾರೆ. ಗಂಡನ್ನ ಕಳ್ಕೊಂಡ್ರು ಕೂಡ ಅವರು ಸುಮಾರು ಒಂದು 20ರಿಂದ 25 ವರ್ಷಗಳ ಕಾಲ ಅವರು ತಮ್ಮ ಒಂದು ಸಂಸ್ಥಾನವನ್ನ ಬಹಳ ದಿಟ್ಟತನದಿಂದ, ಧೈರ್ಯದಿಂದ ಅವರು ಮುನ್ನಡೆಸ್ಕೊಂಡು ಹೋಗ್ತಾರೆ. ಎಷ್ಟು? 40 ವರ್ಷಗಳ ಕಾಲ ಅವರು ಮುನ್ನಡೆಸ್ಕೊಂಡು ಹೋಗ್ತಾರೆ. ಅಂತಹ ಒಂದು ಧೀರ ಮಹಿಳೆಯರು ನಮ್ಮ ಕರ್ನಾಟಕದಲ್ಲಿ ಮತ್ತೆ ಮತ್ತೆ ಹುಟ್ಟಲಿ. ಹಾಗೆ ಈ ಒಂದು ಶುಭ ದಿನದಲ್ಲಿ ನಮ್ಮ ಮೈಸೂರಿನ ಮಹಿಳೆ ಶ್ರೀಮತಿ ಸರ್ವಮಂಗಳ ಮೇಡಮ್ ಅವರು ನಿರ್ದೇಶಕರಾಗಿ ಈ ವರ್ಷ ಆಯ್ಕೆಯಾಗಿದ್ದಾರೆ. ಹಾಗೆ KR ಬ್ಯಾಂಕ್ನಲ್ಲಿ ಅಲ್ಲೂ ಕೂಡ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಸಮಾಜ ಸೇವೆ ಹಾಗೂ ಒಂದು ಸಮುದಾಯದ ಸೇವೆಯನ್ನ ಎರಡು ಅಂತಹ ಸಂದರ್ಭದಲ್ಲಿ ಅವರಿಗೆ ಶ್ರೀಮತಿ ಸರ್ವಮಂಗಳ ಮೇಡಮ್ ಅವರಿಗೆ ಬೆಳವಡಿ ಮಲ್ಲಮ್ಮ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ಬಹಳ ಒಂದು ಅತ್ಯಮೂಲ್ಯವಾದದ್ದು. ಅವರಿಗೆ ಈ ಸಂದರ್ಭದಲ್ಲಿ ಶುಭ ಕೋರುತ್ತಾ ಈ ಒಂದು ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಶ್ರೀಯುತ ನಮ್ಮ
ಮತ್ತು ನಾಗರಿಕ ಬಂಧುಗಳೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಹಾಗೂ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಮೈಸೂರು ವತಿಯಿಂದ ವೀರರಾಣಿ ಬೆಳವಡಿ ಮಲ್ಲಮ್ಮ ಜಯಂತಿ ಮಹೋತ್ಸವ ಹಾಗೂ ಬೆಳವಡಿ ಮಲ್ಲಮ್ಮ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ತಮ್ಮ ಅನೇಕ ಅನುಭವಗಳನ್ನು ಹಂಚಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಶ್ರೀ ಮಡ್ಡಿಗೆರೆ ಗೋಪಾಲ್ ಸರ್ ಅವರು, ಅಧ್ಯಕ್ಷರು, ಕನ್ನಡ ಜಿಲ್ಲಾ ಸಾಹಿತ್ಯ ಪರವಾಗಿ ಚಿತ್ರಿಸುತ್ತಾ ಅವರ ಆಡಳಿತದ ಒಂದು ಅವಧಿಯ ಎಲ್ಲ ನೆನಪುಗಳನ್ನು ನಮಗೆ ತಂದುಕೊಟ್ಟಂಥ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟ ಡಾಕ್ಟರ್ ಜಯಪ್ಪ ಹೊನ್ನಾಳಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಾಲಿಗ್ರಾಮ ಸ್ವಾಮೀಜಿಗಳು ಮೈಸೂರು ಇವರಿಗೂ ಕೂಡ ವೇದಿಕೆ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಲಾವಿದರು ಮೈಸೂರು ಇವರು ಕೂಡ ವಂದನೆಗಳನ್ನು ನೆರವೇರಿಸಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಬಸವೇಶ್ವರರು ಇವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು ಮತ್ತು ಸ್ನೇಹಿತರು, ಮೈಸೂರಿನ ನಾಗರಿಕ ಬಂಧುಗಳಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ನಮ್ಮ ಮಕ್ಕಳನ್ನ ಮುಂದೆ ಯಾವ ರೀತಿ ಸಾಕೋದು, ಏನು ಮಾಡೋದು,
ಸರ್, ಬ್ರಿಟಿಷರು ಬಂದಾಗ ಸೈನ್ಯ ನಾವು, ಪೊಲೀಸ್ ನಾವು, ಒಳ ಹೋಗೋರು ನಾವು, ಕಲ್ಲಿಗೆ ಹಚ್ಚಾಡೋರು ನಾವು, ಕಲ್ಲಿಗೆ ಪೊಲೀಸ್ ನಾವು, ಸೈನಿಕರು ನಾವು, ಏನ್ ಹಾಕೋರು ನಾವು.
ಎಲ್ಲ ನಾವೇ. ಮಾದರಿಯಾದ ದೇಶ ಈ ಪರಿಸ್ಥಿತಿಯಲ್ಲಿದೆ.
ಏನಾದ್ರು
ಹಾಗಾಗಿ ನಮ್ಮಲ್ಲಿ ಬಹಳ ಜನ ತಾಯಂದಿರು ಈ ದೇಶಕ್ಕಾಗಿ ಪ್ರಾಣ ಕೊಟ್ಟವರು ತುಂಬ ಜನ ಇದ್ದಾರೆ. ಈ ಬೆಳವಡಿ ಮಲ್ಲಮ್ಮ ಸೇರಿದಾಗೆ ಕಿತ್ತೂರು ರಾಣಿ ಚೆನ್ನಮ್ಮ, ನಮ್ಮ ಮಂಗಳೂರಲ್ಲಿ ಅಬ್ಬಕ್ಕಾದೇವಿ, ಇನ್ನು ನಾಲ್ಕೈದು ಜನ ಹೆಣ್ಣು ಮಕ್ಕಳು, ಝಾನ್ಸಿ ರಾಣಿ
ಝಾನ್ಸಿ
ಲಕ್ಷ್ಮೀಬಾಯಿ
ಅವರು ಕೂರ್ಗವರು ಅಂತ ಅನ್ಸುತ್ತೆ.
ಲಕ್ಷ್ಮೀಬಾಯಿ, ಉತ್ತರ ಪ್ರದೇಶ.
ಅಲ್ಲ, ನಮ್ಮ ಕರ್ನಾಟಕದ ಈಗಿನ ತಾಯಂದಿರಿಗೆ ಮಾದರಿ ಆಗಬೇಕು. ನಮ್ಮ ಈ ಸಣ್ಣ ಕಾರ್ಯಕ್ರಮ ಯಾರು ಇರ್ತಾರೆ ಏನು ಅಂತ ತಿಳ್ಕೊಳ್ಳದೆ ಒಂದು PhD ಪದವಿಗೆ ಸಿದ್ಧತೆಯನ್ನು ಮಾಡ್ಕೊಂಡು ಬಂದಾಗ ಇಲ್ಲಿ ಮಾತಾಡಿದ್ದಾರೆ. ಪತ್ರಕರ್ತರನ್ನ ಪೂಜನೀಯ ಸ್ವಾಮೀಜಿಯವರು, ನಾನು ಅಪಾರವಾಗಿ ಓದ್ಕೊಂಡಿರ್ತಕ್ಕಂಥವ್ರು.
ಬ್ಯಾಂಗ್ಳೂರಲ್ಲಿ ಇದ್ರು ಸರ್ ಇವಾಗ.
ಅವ್ರು ಮೋಸ್ಟ್ಲಿ ಯಾವುದೋ ಟೆಕ್ನಾಲಜಿಯಲ್ಲಿ ಡಿಗ್ರಿಯಲ್ಲಿ ಬಿ ಅಂತ ಕಾಣ್ತದೆ, ಬಿ ಡಿಗ್ರಿ ಮಾಡಿ ಇದರಲ್ಲಿ ಅವರಿಗೆಲ್ಲ ಗೌರವ ಹೆಚ್ಚು ಕೊಡಬೇಕಾಗಿದೆ ನಾವು.
ಹೌದು ಹೌದು,
ನೋಡಿ, ಅವರು ಅನೇಕ ಜನ BE ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ, ಮಾಡಿದ್ದಾರೆ.
ಮಾರ್ಗದರ್ಶನ.
ಹಾಗಾಗಿ ಅವರು ಇಂಥವ್ರು ಸ್ವಾಮೀಜಿ ಆಗೋದು ನಮ್ಗೆ ಬಹಳ ಮುಖ್ಯವಾಗಿದೆ. ಇಂಥವ್ರಿಗೆ ಒಳ್ಳೆ ಅದರ ಒಂದು ದೊಡ್ಡ ಮಠ ಇದ್ದರೆ ಕೊಟ್ಟರೆ ತುಂಬ ಚೆನ್ನಾಗಿ ಸಜ್ಜನರಾಗಿ ಅದನ್ನು ನಡ್ಸ್ಕೊಂಡು ಹೋಗ್ತಾರೆ. ಅವರಿಗೆ ಮಕ್ಕಳು ಮರಿ ಅಂತ ಏನಿಲ್ಲ, ಅವರಿಗೆ ಎಲ್ಲರಿಗೂ ಸಾಕಿ ಸಲುವಂಥ ಕೆಲಸವನ್ನು ಮಾಡ್ತಾರೆ. ಈ ಬೆಳವಡಿ ಮಲ್ಲಮ್ಮ ಅವರನ್ನು ಸ್ವಲ್ಪ ಆ ಪಾದನೆಯನ್ನು ಮಾಡಿಕೊಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಧೈರ್ಯ ಕೊಡೋದ್ರ ಜೊತೆಯಲ್ಲಿ ಗಂಡು ಮಕ್ಕಳಿಗೆ ಅವರನ್ನ ಒಳ್ಳೆ ಬುದ್ಧಿವಂತರಾಗಿ ಮಾನವೀಯ ಮೌಲ್ಯಗಳನ್ನು ಮಾಡುವಂಥ ರೀತಿಯಲ್ಲಿ ಅವ್ರು ಬದುಕನ್ನು ಕಟ್ಕೊಳ್ಳುವಂಥ ಕೆಲಸವನ್ನು ನಾವು, ನೀವು, ಅವರು ಎಲ್ಲ ಮಾಡಬೇಕಾಗಿದೆ.
ಆ ಧೈರ್ಯ, ಆ ಧೀರತ್ವ ಬರಲಿ ಮಕ್ಕಳಿಗೆ.
ಹಾಗಾಗಿ ಅವರು ಬಂದು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೊಂದು ಶ್ರೀರಕ್ಷೆ ಇವತ್ತು. ಕಾಟಾಚಾರಕ್ಕೆ ಹೋರಾಟ ಮಾಡೋದಾಗಲಿ ಅದಾಗಲಿ ಮಾಡಿದವರಲ್ಲ ಅವರು. ಈ ಸಂದರ್ಭದಲ್ಲಿ ಅದನ್ನು ಕಳ್ಕೊಂಡಿದ್ದಾರೆ. ಗೆಳೆಯ ಶಿವಣ್ಣ ಅವರು, ಅಂಬಳೆ ಶಿವಣ್ಣ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಎಲ್ಲ ಬಂದು ಭಾಗಿಯಾಗಿದ್ದೀವಿ. ಹಾಗೆ ಎಲ್ಲ ಗೆಳೆಯರಿಗೆ ನಾನು ವಿಶೇಷವಾಗಿ ಈ ಮಾತನಾಡುವ ಸಂದರ್ಭ.
ಆಮೇಲೆ ಸರ್, ಬೆಳವಡಿಯವರು ಬಂದಿದ್ದಾರೆ.
ಒಂದಿಷ್ಟು ಈಗ ಬಹಳ ತೀವ್ರವಾಗಿ ಸಂಶೋಧನೆಗೆ ಒಳಪಡ್ತಾ ಇರುವಂಥ ಮಹಿಳೆ ಆಕೆ.
ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗಾವಿ ಜಿಲ್ಲೆಯ ಬೆಳವಡಿ ಸಂಸ್ಥಾನದ ವೀರವನಿತೆ ಈ ರಾಣಿ ಮಲ್ಲಮ್ಮ. ಆಕೆಯ ಜನನದ ಸಮಯವನ್ನು 1650 ಅಂತಲೂ 60 ಅಂತಲೂ ಜಿಜ್ಞಾಸೆ ಇದೆ. ಸಂಶೋಧಕರಲ್ಲೇ ಒಮ್ಮತಾಭಿಪ್ರಾಯ ಬಂದಿಲ್ಲ. ನಾವು ಈಗ ಸದ್ಯಕ್ಕೆ 1660 ಅಂತಲೇ ಪರಿಗಣಿಸ್ಬೋದು ಅಥವಾ 1650 ಅಂತಲೇ ಪರಿಗಣಿಸಬೇಕು ಅಂತಂದು ಬಹಳ ಜನರ ಒತ್ತಡ ಇದೆ. ಹಾಗಾಗಿ ಆಕೆಯ ಜನನ ದಿನಾಂಕವನ್ನು 1650 ಅಂತಾನೆ ಪರಿಗಣಿಸಿ ಈ 374ನೇ ಜಯಂತ್ಯೋತ್ಸವದಲ್ಲಿ ನಾವು ನೀವು ಪಾಲ್ಗೊಳ್ಳೋಣ. ನಿಮಗೆ ಅಚ್ಚರಿ ಆಗ್ಬೋದು, 16 ವರ್ಷಕ್ಕೆ ಮದುವೆಯಾದಂಥ ಅತ್ಯಂತ ಸ್ಫುರದ್ರೂಪಿಯಾಗಿದ್ದಂಥ ಮಲ್ಲಮ್ಮ 18 ವರ್ಷಕ್ಕೇ ವೈಧವ್ಯದ ಪಟ್ಟವನ್ನು ಏರುವ ಬಹಳ ದುಃಖದ ಸಂದರ್ಭ ಬಂದು ಒದಗುತ್ತೆ. 19 ವರ್ಷಕ್ಕೆ ಅವಳೇ ಮಹಾರಾಣಿ ಆಗ್ತಾಳೆ. 20 ವರ್ಷ ರಾಜ್ಯಭಾರವನ್ನು ನಿರ್ವಹಣೆ ಮಾಡ್ತಾಳೆ. ಇಲ್ಲೇ ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಒಂದು ಸಣ್ಣ ಸಂಸ್ಥಾನ ಮರಾಠರ ವಿರುದ್ಧ ಹೋರಾಡಬಹುದಾದಂಥ ಅನಿರೀಕ್ಷಿತ ಒಂದು ಸಂದರ್ಭ ಬಂದೊದಗಲಾಗಿ ತನ್ನ 2000 ಮಹಿಳಾ ಸೈನಿಕರೊಂದಿಗೆ, ಇದು ಜಾಗತಿಕ ಇತಿಹಾಸದಲ್ಲಿ ವಿಶೇಷವಾದ ಸ್ಥಾನಮಾನ ಬೆಳವಡಿ ಮಲ್ಲಮ್ಮನಿಗೆ ಯಾಕಾಗಿ ಇದೆ ಅಂತಂದರೆ, 2000 ಮಹಿಳೆಯರನ್ನು ಒಗ್ಗೂಡಿಸಿ ಸೈನಿಕ ತರಬೇತಿಯನ್ನು ಆ ಕಾಲಕ್ಕೆ ಕೊಟ್ಟು ಅವರನ್ನು ಎಷ್ಟು ಯುದ್ಧಕ್ಕೆ ಸನ್ನದ್ಧಗೊಳಿಸಿದ್ಲು ಅಂತಂದರೆ, ಮರಾಠ ಸೈನ್ಯ ಅಷ್ಟೇ ಅಲ್ಲ, ಮರಾಠಿಗರ ಅಥವಾ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಹಾರಾಜ ಶಿವಾಜಿ ಮಹಾರಾಜ ಕೂಡ ಬೆರಗಾಗಿ ನಿಬ್ಬೆರಗಾಗಿ ಆಕೆಯಲ್ಲಿ ಚಂಡಿಯನ್ನ, ಚಾಮುಂಡಿಯನ್ನ, ಮಹಾಕಾಳಿಯನ್ನ ದರ್ಶನ ಮಾಡಿಕೊಂಡವನಾಗಿ ಆಕೆಗೆ ಕೈ ಮುಗಿದು ಶರಣಾಗಬಹುದಾದಂಥ ವ್ಯಕ್ತಿತ್ವವನ್ನು ಹೊಂದಿದಂಥವಳು ಈ ಬೆಳವಡಿ ಮಲ್ಲಮ್ಮ. ಬಹಳ ಜನ ಝಾನ್ಸಿ ರಾಣಿ ಇದ್ದಾಳೆ, ಉಳ್ಳಾಲದ ರಾಣಿ ಅಬ್ಬಕ್ಕ ದೇವಿ ಇದ್ದಾಳೆ, ಈ ಥರದ ಅನೇಕ ರಾಣಿಯರಿದ್ದಾರೆ. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾಳೆ. ಕಿತ್ತೂರು ರಾಣಿ ಚೆನ್ನಮ್ಮ ಬಿಡಿ, ಸ್ವತಂತ್ರದ ಸ್ವರಾಜ್ಯ ನೋಡಿ, ಸ್ವರಾಜ್ಯದ ಕಿಚ್ಚನ್ನು ಬೆಳವಡಿ ಮಲ್ಲಮ್ಮ ಹಚ್ತಾಳೆ. ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯದ ಕಿಚ್ಚನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಹಚ್ತಾಳೆ. ಈ ಮೊಟ್ಟ ಮೊದಲಿಗೆ ಸ್ವರಾಜ್ಯದ ಪರಿಕಲ್ಪನೆಯನ್ನು ತಂದುಕೊಟ್ಟವಳು ಬೆಳವಡಿ ಮಲ್ಲಮ್ಮ. ಅದು ಬಹಳ ನಾವು ನೆನಪಿನಲ್ಲಿಡಬಹುದಾದಂಥ ಮತ್ತು ಅತ್ಯಂತ ಗೌರವಿಸಬಹುದಾದಂಥ ಕಾರಣಗಳಲ್ಲಿ ಒಂದು. ಬೆಳವಡಿ ಮಲ್ಲಮ್ಮ ಮೊಟ್ಟ ಮೊದಲು ಸ್ವರಾಜ್ಯದ ಪರಿಕಲ್ಪನೆಯನ್ನು ತನ್ನ ಜನರಿಗೆ ಕೊಡ್ತಾಳೆ. ಶಿವಾಜಿ ಅನ್ನುವ ಮಹಾರಾಜ ಸಾಗರದಂಥ ಸೈನ್ಯದೊಂದಿಗೆ ದಕ್ಷಿಣ ಕರ್ನಾಟಕವನ್ನೆಲ್ಲ ಗೆದ್ಕೊಂಡು ಅಲ್ಲಿ ಬಂದು ಬೀಡ್ಬಿಟ್ಟಿರ್ತಾನೆ. ಈಕೆ ಮತ್ತು ಈಕೆ ಗಂಡ ಅವನನ್ನು ಗೌರವಿಸಬೇಕು ಅಂತ ಬಹಳ ಅಭಿಮಾನದಿಂದ ಗೊಲ್ಲರಿಗೆಲ್ಲ ಹಾಲನ್ನು ತಂದು ಕೊಡಲಿಕ್ಕೆ ಅರಮನೆಗೆ ಹೇಳಿ ಮಾರನೆಗೆ ಅವನಿಗೆ ಔತಣ ಕೊಡಬೇಕು ಮತ್ತು ಅವನ ಸೈನ್ಯಕ್ಕೆ ಔತಣ ಕೊಟ್ಟು ಅವನನ್ನು ಸನ್ಮಾನಿಸಬೇಕು. ಶಿವಾಜಿ ಅಂದರೆ ಬಹಳ ಗೌರವಿಸುವಂಥ ವ್ಯಕ್ತಿತ್ವ ಇವರ ಪಾಲಿಗೆ. ಅವರು ಗಂಡ ಹೆಂಡತಿ ಇಬ್ಬರು ಕೂಡ ಈಶ ಮಹಾರಾಜ, ಈಶಪ್ರಭು ಆಕೆಯ ಗಂಡ.
ಅವನಿಗೆ ದೊಡ್ಡ ಔತಣ ಕೂಟ ಕೊಡಬೇಕು, ಒಂದು ಸನ್ಮಾನಿಸಿ ಗೌರವಿಸಿ ಕಳಿಸ್ಬೇಕು ಅಂತಂದು ಮಾಡ್ಕೊಂಡು ಹಾಲನ್ನೆಲ್ಲ ಅರಮನೆ ತರ್ಸ್ಕೊಂಡ್ರೆ ಈ ಸೈನಿಕರು ಹೋಗಿ ಆ ವಿಚಾರ ಗೊತ್ತಿಲ್ಲದೇನೆ ಅಲ್ಲಿಯ ಸಾಮಾನ್ಯರೊಂದಿಗೆ ಹಾಲು ಕೊಡಿ ನಮಗೆ ಸೈನ್ಯಕ್ಕೆ ಅಂತ ಕೇಳ್ತಾರೆ. ಹಾಲು ಅರಮನೆ ಕೊಟ್ಟಾಯ್ತು, ನಮ್ಮ ಹತ್ರ ಹಾಲಿಲ್ಲ ಅಂದಾಗ ಮಾತಿನ ಚಕಮಿಕೆ ನಡೆದು ಹಸುಗಳನ್ನ ಎಳ್ಕೊಂಬಂದ್ಬಿಡ್ತಾರೆ. ಅದಿಷ್ಟೇ ಕಾರಣಕ್ಕಾಗಿ ಅವ್ರು ಹೋಗಿ ಇನ್ಯಾರೋ ನಾಯಕರಿಗೆ ದೂರು ಕೊಡ್ತಾರೆ ರೈತರು. ಆ ನಾಯಕರು ಇವ್ರ ಮೇಲೆ ಎಗರಿ ಆ ಹಸುಗಳನ್ನೆಲ್ಲ ಬಿಡಿಸ್ಕೊಂಬರ್ತಾರೆ, ಗಲಾಟೆ ಸ್ಟಾರ್ಟ್ ಆಗುತ್ತೆ. ಒಂದು ಸಣ್ಣ ಒಂದು ಮಾತಿನ ಒಂದು ಆತ್ಮೀಯವಾದ ಅನುಸಂಧಾನ ನಡೆದಿದ್ರೆ ಆ ಗಲಾಟೆನೇ ಆಗ್ತಿರ್ಲಿಲ್ಲ. ಹಸು ಸಂಪತ್ತಾಗಿತ್ತು ಆಗಿನ ಕಾಲದಲ್ಲಿ, ನಿಮಗೆಲ್ಲ ಗೊತ್ತಿದೆ. ಸರಿ, ಗಲಾಟೆ ಆರಂಭ ಆಗಿ ಕೊನೆಗೆ ಎಲ್ಲಿಗೆ ಹೋಗುತ್ತೆ ಅದು ಅಂತಂದ್ರೆ ಯುದ್ಧದ ಸನ್ನಿವೇಶ ಸೃಷ್ಟಿ ಮಾಡಿಬಿಡುತ್ತೆ. ಕೊನೆಗೆ ಶಿವಾಜಿಗೆ ಕೂಡ ತಪ್ಪು ಗ್ರಹಿಕೆ ಆಗುವ ಹಾಗೆ ಈ ಸೈನಿಕರು ಹೇಳ್ತಾರೆ, ನಾವು ಹಾಲು ಕೇಳಕ್ಕೆ ಅಂತ ಹೋದ್ವಿ, ನಮ್ಮನ್ನ ಅವಮಾನಿಸಿದ್ರು, ಅಪಮಾನಿಸಿದ್ರು, ಹಾಗಾಗಿ ಒಬ್ಬ ಶಿವಾಜಿಯ ಸೈನಿಕರಿಗೆ ಅಗೌರವ ಆಯಿತು, ಒಬ್ಬ ಮಹಾಪ್ರಭು ಶಿವಾಜಿಯನ್ನ ಅವಮಾನಿಸಲಾಯಿತು ಅಂತ ಹೀಗೆ ಏನೇನೋ ಬೇರೆ ಬೇರೆ ರೀತಿ ಕೊಟ್ಟಾಗ ಶಿವಾಜಿ ಅದು ಯಾವ ಮೂಡಲ್ಲಿದ್ನೋ ಭಾಳ ಬೇಗ ಕೋಪಗೊಂಡು ಕೋಟೆಯ ಮೇಲೆ ಆಕ್ರಮಣ ಮಾಡಿಬಿಡಿ ಅಂತ ಹೇಳ್ಬಿಡ್ತಾನೆ. ಆತನನ್ನು ಹಾಗೆ ಪ್ರವೋಕ್ ಮಾಡಲಾಗುತ್ತೆ. ಆ ತಪ್ಪು ಗ್ರಹಿಕೆ ಆ ಪುಟ್ಟ ಸಾಮ್ರಾಜ್ಯದ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟ ಹಾಗೆ ಒಂದಿನ ಅಲ್ಲ ಎರಡು ದಿನ, 26 27 ದಿನ ಯುದ್ಧ ನಡೆಯುತ್ತೆ. ಅವ್ರ ಒಳಗಡೆ ಇವ್ರ ಹೊರಗಡೆ. ಕೊನೆಗೆ ಹೀಗೆ ನಡೀತಾ ಇರುವಾಗ ಒಂದು ದಿನ ಕುದುರೆ ಮೇಲಿಂದ ಇವನು ಈಶಪ್ರಭು ಬಿದ್ದು ಗಾಯಗೊಳ್ತಾನೆ. ಒಂದು ಕಡೆ ಒಂದು ಸಂಶೋಧಕನ ಪ್ರಕಾರ, ಇನ್ನೊಬ್ಬ ಸಂಶೋಧಕನ ಪ್ರಕಾರ ಸಾವನ್ನೇ ಅನುಭವಿಸ್ಬಿಡ್ತಾನೆ ಅವನು. ಸಾಯುವಾಗ ಹೇಳ್ತಾನೆ ಅವನು, ನಮ್ಮದಲ್ಲದ ತಪ್ಪಿಗೆ ನಾನು ಸತ್ತೋಗ್ತಾ ಇದ್ದೀನಿ, ಅದು ವೀರೋಚಿತವಾಗಿ ನನ್ನನ್ನು ಕೊಲ್ಲಿಲ್ಲ. ಮಹಾಶೂರ ಈಶಪ್ರಭು. ಈಶಪ್ರಭು ಯಾಕೆ ಮಹಾಶೂರ ಅನ್ನೋದು ಹೇಳ್ತೀನಿ. ಈಕೆ ಬಹಳ ಸ್ಫುರದ್ರೂಪಿಯಾಗಿರ್ತಾಳೆ. ಈಕೆ ಸ್ವಯಂವರ ಏರ್ಪಡಿಸ್ತಾರೆ. 16 ವರ್ಷಕ್ಕೇನೆ ಮದುವೆ ಅಂತ ಹೇಳಿದೆ ನಾನು ನಿಮಗೆ. ಅವೆಲ್ಲ.